ನೀವೀಗ ಗಮನಿಸ್ತಾ ಇರ್ಬೋದು, ಇವತ್ತು ಬೆಳಗಿನ ವಾಕ್ ಆಗಿರುತ್ತೆ. ಸೊ ಎಲ್ಲ ಆನೆಗಳು ಕೂಡ ವಾಕ್ ತಾಲೀಮಿನಲ್ಲಿ ಭಾಗಿಯಾಗಿತ್ತು. ಬಟ್ ಪ್ರಶಾಂತ್ ಆನೆ ಬಂದಿಲ್ಲ. ಪ್ರಶಾಂತ್ ಆನೆಗೆ ಸ್ವಲ್ಪ ಮೈ ಹುಷಾರಿರ್ಲಿಲ್ಲ. ಸೊ ಮೋಷನ್ ಪ್ರಾಬ್ಲಮ್ ಇತ್ತು. ಸೊ ಹೀಗಾಗಿ ಆ ಒಂದು ಆನೆ ಹೊರತುಪಡಿಸಿ ಬೇರೆ ಎಲ್ಲ ಆನೆಗಳು ಅಂದ್ರೆ ಮಿಕ್ಕ ಎಂಟು ಆನೆಗಳು ಕೂಡ ವಾಕ್ ತಾಲೀಮ್ನಲ್ಲಿ ಭಾಗಿಯಾಗಿದ್ವು. ನೋಡ್ತಾ ಇರ್ಬೋದು ನಮ್ಮ ಕ್ಯಾಪ್ಟನ್ ಅಭಿಮನ್ಯು. ಸೊ ವಸಂತ್ ಅವರು ಕೂಡ ಇಲ್ಲ, ಅವರ ಮಗ ಆಕಾಶ್ ಕೂಡ ಇಲ್ಲ, ಯಾಕೋ ಬಂದಿಲ್ಲ, ಅವರೇ ಏನಾದ್ರು ರೆಸ್ಟ್ ಮಾಡ್ತಿರ್ಬೋದೇನೋ. ಸೊ ಏಕಲವ್ಯನನ್ನ ನೋಡ್ತಿರ್ಬೋದು. ಕಾವೇರಿ, ಧನಂಜಯ, ಲಕ್ಷ್ಮಿ, ಕಂಜನ್, ಭೀಮಾ, ಮಹೇಂದ್ರ ಎಲ್ಲ ಆನೆಗಳು ಕೂಡ ಇವತ್ತು ಬೆಳಗಿನ ತಾಲೀಮ್ನಲ್ಲಿ ಭಾಗಿಯಾಗಿದ್ದಾವೆ. ಸೊ ಮಳೆ ಇರ್ಲಿಲ್ಲ. ಸೊ ಎಲ್ಲ ಛತ್ರಿ ಇಟ್ಕೊಂಡಿದ್ರು ಬಟ್ ಸೇಫ್ಟಿಗಾಗಿ, ಬಟ್ ಮಳೆ ಏನು ಬರ್ಲಿಲ್ಲ. ವೆದರ್ ಸ್ವಲ್ಪ ಡಲ್ ಆಗೇ ಇದೆ, ಮೋಡದ ವಾತಾವರಣ. ಸೊ ಆನೆಗಳ ವಾಕಿಂಗ್ ಅನ್ನ ನೋಡ್ತಾ ಇರ್ಬೋದು. ಸಿಂಪಲ್ ಆಗಿ ಮತ್ತೆ ಆರಾಮ್ಸೆ ಗಜಗಾಂಭೀರ್ಯದಿಂದ ತಾಲೀಮನ್ನ ನೀಡಲಾಗುತ್ತಿದೆ. ತಾಲೀಮ್ನಲ್ಲಿ ಆನೆಗಳು ಭಾಗಿಯಾಗಿದ್ದಾವೆ. ಜೊತೆಗೆ ಈಗ ತಾಲೀಮ್ ಮುಗಿಸ್ಕೊಂಡು ಅರಮನೆಗೆ ಹೋದ ಬಳಿಕ ಪೌಷ್ಟಿಕ ಆಹಾರ, ವಿಶೇಷವಾದಂತಹ ಧಾನ್ಯಗಳು ಬೇಯಿಸಿರ್ತಾರೆ. ಹುರುಳಿ ಆಗಿರ್ಬೋದು, ಬೇರೆ ಬೇರೆ ಆಮೇಲೆ ಮಿಕ್ಸ್ ತರಕಾರಿ ಆಗಿರ್ಬೋದು, ಎಲ್ಲವನ್ನು ಕೂಡ ಬೇಯಿಸಿ ಒಂದು ಹತ್ತರಿಂದ ಹನ್ನೆರಡು ಕೆಜಿಯಷ್ಟು ಆನೆಗಳಿಗೆ ತಿನ್ನಿಸ್ತಾರೆ, ಒಂದು ಮುದ್ದೆ ಉಂಡೆಯ ರೀತಿ ಮಾಡಿ. ಮಹೇಂದ್ರ ಕೂಡ ಇದೀಗ ರೆಡಿ ಆಗ್ತಾ ಇದ್ದಾನೆ. ಈ ವರ್ಷವೂ ಕೂಡ ಶ್ರೀರಂಗಪಟ್ಟಣ ದಸರಾದಲ್ಲಿ ಮರದ ಅಂಬಾರಿ ದೇವಿಯನ್ನ ಹೊರುವಂತ ಒಂದು ಆನೆ ಮಹೇಂದ್ರ ನಾಲ್ಕನೇ ಬಾರಿ ಈ ವರ್ಷ. ಸೂಪರ್ ಅಂತ ಹೇಳ್ಬೋದು. ಮತ್ತೆ ನಮ್ಮ ಭೀಮಾ, ಭೀಮನಿಗೋಸ್ಕರ ತುಂಬಾನೇ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಎಲ್ರು ಕೂಡ ಅಲ್ಲಿ ಹೋದಂತ ಅಲ್ಲಿ ನಿಂತ್ಕೊಂಡಿರ್ತಾರಲ್ಲ, ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಲ್ರು ಭೀಮಾ ಅಂತ ಜೋರಾಗಿ ಕೂಗ್ತಾರೆ. ಅಷ್ಟರ ಮಟ್ಟಿಗೆ ಕ್ರೇಜ್ ಕ್ರಿಯೇಟ್ ಮಾಡ್ಕೊಂಡಿರುವಂತದ್ದು ನಮ್ಮ ಭೀಮಾ. ಜೊತೆಗೆ ನಮ್ಮ ಅಭಿಮನ್ಯು ಈ ವರ್ಷವೂ ಕೂಡ ದೇವಿಯನ್ನ ಹೊತ್ತು ಸಾಗುವಂತ ಆನೆ, ಚೆನ್ನಾಗಿ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ಸೆಕೆಂಡ್ ಬ್ಯಾಚ್ ಆನೆ ಬಂದ ಬಳಿಕ ಇನ್ನಷ್ಟು ನೆಕ್ಸ್ಟ್ ಲೆವೆಲ್ ಟ್ರೈನಿಂಗ್ ಟ್ರೈನಿಂಗ್ ಕೊಡ್ತಾರೆ. ಮರಳು ಮೂಟೆ ಮರದ ಅಂಬಾರಿ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಇನ್ನ ಎರಡನೇ ಬ್ಯಾಚ್ ಬರುವಂತ ಟೈಮ್ ಯಾವಾಗ ಅಂದ್ರೆ ಆನೆಗಳು ಬರುವುದು ಇಪ್ಪತ್ತೈದನೇ ತಾರೀಕಂತೆ. ಸೊ ಕಾದು ನೋಡೋಣ. ವಿಡಿಯೋ ಒಂದು ತಪ್ಪದೆ ಲೈಕ್ ಕೊಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.
ಅಲ್ಲಿ ನಿಂತಲ್ವಾ?